Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಹಿಂದೂ ಯುವಕನ ಮೇಲೆ ಮುಸ್ಲಿಂ ಸಮುದಾಯದ ಗುಂಪು ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೆಳ್ಳೂರಿನಲ್ಲಿ ನಡೆದಿದೆ. ಬೆಳ್ಳೂರು ಪಟ್ಟಣದ ಇಪ್ಪತ್ತೊಂಬತ್ತು ವರ್ಷದ ಅಭಿಲಾಷ್ ಎಂಬುವ ಯುವಕನೇ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದಾನೆ. ಶುಕ್ರವಾರ ರಭಸವಾಗಿ ಮುಸ್ಲಿಂ ಯುವಕರು ಕಾರು ಚಾಲನೆ ಮಾಡುತ್ತಿದ್ದರು. ಇದನ್ನ ನೋಡಿದ ಅಭಿಲಾಷ್ ಮತ್ತು ನಾಗೇಶ್ ಎಂಬ ಹಿಂದೂ ಯುವಕರು ಮುಸ್ಲಿಂ ಯುವಕರಿಗೆ ಬುದ್ಧಿವಾದವನ್ನ ಹೇಳಿದ್ದಾರೆ. ಹೀಗಾಗಿ ಅಭಿಲಾಷ್ ಮತ್ತು ನಾಗೇಶ್ ಮೇಲೆ ಹಲ್ಲೆ ಮಾಡಲು ಮುಸ್ಲಿಂ ಯುವಕರು ನಿರ್ಧರಿಸಿದರು.
ಹೋದು ಬರೆಯೋರ್ ರೈಟ್ ಇದು ಅರ್ಜಿ ತ- ಬರೆಯೋರು ಯಾರು ಇಲ್ಲ, ನಾವ್ ಇವಾಗ ತಗೊಳಲ್ಲ, ಬೆಳಿಗ್ಗೆ ಬನ್ನಿ ಅಂತ ಅಂದ್ರು.
ಇವತ್ತೇನು ಗಲಾಟೆ ಆಗಿತ್ತು?
ಇವತ್ತು ಒಂದ್ ನಮ್ ಹುಡ್ಗ ಬರ್ತಾ ಇರೋದಕ್ಕೆ ಅವತ್ತಿನದಕ್ಕೆ
ಇವತ್ತೇನಿಲ್ಲ ಸರ್, ಅವತ್ತು ಇದಕ್ಕೆ
ಯಾರಿಗೆ? ನಿಮ್ಮ ಅಭಿಷೇಕ್?
ಹಾ, ಅಭಿಲಾಷ್ ಅಭಿಲಾಷ್ಗೆ ಬರ್ಬೇಕಾದ್ರೆ ಹಿಡ್ಕೊಂಡು ಚೆನ್ನಾಗಿ ಒಂದ್ ಐವತ್ ಜನ ಹೊಡೆದಿರೋದು ಸರ್, ಹಲ್ಲೆ ಮಾಡಿರೋದು
ಹಾ, ಅಭಿಲಾಷ್ಗೆ. ನನ್ನ ಮಗನಿಗೆ ಹಿಂಗ್ ಮಾಡಿರೋದು ಸರ್.
ಯಾ ಯಾವ ಇದು ಅನ್ಯ ಕಮ್ಯುನಿಟಿ ಯಾರು
ಸರ್. ಎಲ್ಲ ಮುಸ್ಲಿಮ್ಸೇ ಸರ್, ಎಲ್ಲ ಮುಸ್ಲಿಮ್ಸೇನೆ, ಎಲ್ಲ ಮುಸ್ಲಿಮ್ಸೇ.
ಬರೀ ಮುಸ್ಲಿಮ್ಸೇ ಸರ್, ಎಲ್ಲ ಮುಸ್ಲಿಮ್ಸೇ.
ಹೌದು ಸರ್.
ಅಂದ್ರೆ ಹಿಂದೆನೂ ಕೂಡ ಗಲಾಟೆ ಆಗಿತ್ತು.
ಹಿಂದೆ ಒಟ್ನಲ್ಲಿ ಅವ್ರ ಮೇಲೆ ಅವರು ಆರ್ ಎಸ್ ಎಸ್ ಮುಖಂಡರು, ಅವ್ರ ಮೇಲೆ ಯಾವಾಗ್ಲೂ ಕಣ್ಣಿದ್ದೇ ಇರುತ್ತೆ ಸರ್.
ಹಿಂದೆ ಅಂದ್ರೆ ಸರ್,
ನಮ್ ಫ್ಯಾಮಿಲಿ ಮೇಲೆ ಸ್ವಲ್ಪ.
ಅವ್ರು ನಮ್ಮ ಆರ್ ಎಸ್ ಅಭಿಲಾಷ್.
ನಾನು ಒಳಗಡೆನೆ ಇದ್ದೆ ಸರ್. ಸರ್, ಮೊನ್ನೆ ಓವರ್ಟೇಕ್ ಮಾಡ್ತೀವಿ ಅಂತ ಗಾಡಿ ಓವರ್ಟೇಕ್ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಮಾಡಿದ್ರು ಅವರು. ಅವರಾಗಿ ಅವರೇ ಬಂದು ಜಗಳ ಮಾಡಿದ್ರು. ಮೂವತ್ ನಲ್ವತ್ತು ಜನ ಸೇರಿದ್ರು. ಅದಾದ್ಮೇಲೆ ಬುದ್ಧಿ ಹೇಳಿದ್ವಿ, ಈ ಕಡೆ ಬರ್ಬೇಡಿ ಕಣಪ್ಪ ಅಂತ ಹೇಳಿ ಬುದ್ಧಿ ಹೇಳಿದ್ರು. ಬುದ್ಧಿ ಹೇಳಿದ್ಕೆ ಅವರು.
ಇದರ ಬೆನ್ನಲ್ಲೇ ಅಭಿಲಾಷ್ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ. ಹಲ್ಲೆಗೊಳಗಾದ ಯುವಕನಿಗೆ ಬೆಳ್ಳೂರು ಏಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ.
ನಾಳೆ ಒಂದು ಒಂಬತ್ತುವರೆ ಹತ್ತು ಗಂಟೆ ನಂತರ ಒಂದು ತೀರ್ಮಾನ ಮಾಡೋಕಿದೆ.
ಪೊಲೀಸ್ ಸ್ಟೇಷನ್ ಎಲ್ಲಿ ಎಲ್ಲಿ ನಡೆಯೋದು?
ಬೆಳ್ಳೂರು ಪೊಲೀಸ್ ಸ್ಟೇಷನ್.
ಸ್ಟೇಷನ್.
ಹಿಂಗಲ್ಲ, ಒಂಚೂರು ಹಿಂದಕ್ಕೆ ಬಾ ತಲೆ.
ಏನು ಏನು ಒತ್ತಾಯ?
ಏನು ಎಫ್ ಐ ಆರ್ ಮಾಡಬೇಕಲ್ಲ ಸರ್, ಅಪರಾಧಿಗಳನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ವಾಪಸ್ ಬಿಟ್ಟು ಕಳ್ಸಿದ್ದಾರೆ ಅಂತಂದ್ರೆ ಸ್ಟೇಷನ್ ಅಲ್ಲಿ ಸಿ ಸಿ ಟಿವಿ ಇದೆ, ಅದು ಫುಟೇಜಸ್ ಚೆಕ್ ಮಾಡ್ತೀವಿ ನಾವನ್ನೇ. ಇಲ್ಲ ಅಳಸಾಗ್ತದ ಏನ್ ನೋಡೋಣ ಅಲ್ವಾ ಸರ್?
ಆನಂದಂದು.
ಬರ್ಲಿ ಸರ್, ಬರ್ಲಿ. ಖಂಡಿತ ಖಂಡಿತ. ಈ ದುರಂತ ನಡೀಲಿಕ್ಕೆ ಪೊಲೀಸರು ನಿರ್ಲಕ್ಷ್ಯನೇ ಕಾರಣ. ಅದಾದ್ಮೇಲೆ ಸ್ಟೇಷನ್ಗೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರೆ ಆಗ್ಲೇ ಬಿಟ್ಟು ಕಳಿಸಿದಾರಂತೆ, ಆಗ್ಲೇ ಓಡಾಡ್ತಾ ಇರೋದಂತಲ್ಲಿ. ಎಸ್, ಇವತ್ತು ಇವತ್ತೇನು ಇನ್ಸಿಡೆಂಟ್ ನಡೆದಿದೆ, ಆ ಯಾವ ವ್ಯಕ್ತಿಗಳಿದ್ರು ಅವ್ರ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿ ಬಿಟ್ಟು ಕಳ್ಸಾಯ್ತಾಗ್ಲೇ ನಾನೇ
ಎಲ್ಲ ಬೈಕ್ ಬೈಕ್ಗಳಲ್ಲಿ.
ಈಗ ಇವತ್ತೇನಾಯ್ತು ಸರ್ ಹಂಗಾದ್ರೆ?
ಅದು. ಸೊ ಇವತ್ತು ಇವನು ಇಬ್ರು ಹೆಚ್ಚು ಕಡಿಮೆ ಸೇಮ್ ಒಂದೇ ಟೈಪ್ ಇದ್ದಾರೆ. ಬೇಕಾದ್ರೆ ನೋಡಿ, ಇವರು ಮತ್ತು ಅಣ್ಣ ತಮ್ಮದಿರು ಇಬ್ರು ಒಂದೇ ಟೈಪ್ ಇದ್ದಾರೆ. ಅವನು ಅಂತ ಅಂದ್ಬಿಟ್ಟು ಅವನು ಸ್ವಲ್ಪ ಪ್ರಚಲಿತವಾಗಿದ್ದಾನೆ.
ಆನಂದ, ಒಂಚೂರು ಹಿಂದಕ್ಕೆ
ಆರ್ ಎಸ್ ಎಸ್ ಮತ್ತು ಬಜರಂಗ ದಳ ಎಲ್ಲ ಕಾರ್ಯಗಳಲ್ಲೂ ವಿಶ್ವ ಹಿಂದೂ ಪರಿಷತ್ ಎಲ್ಲದರಲ್ಲೂ ಆತ ಹುಡುಗ ಓಡಾಡ್ತಾ ಇರ್ತಾನೆ, ಅಭಿಲಾಷ್ ಅಂತ ಅಂದ್ಬಿಟ್ಟಿದ್ದಾನೆ.
ತಲೆ ಒಂದ್ ಸ್ವಲ್ಪ ತೆಗಿ.
ಆ ಕಾರಣಕ್ಕೋಸ್ಕರ ಅವನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಇವನು ಇನ್ನೂ ಬಚ್ಚ ಅನ್ನಂಗೆ ಅವನಂತ ಮೊದಲನೇ ಟಾರ್ಗೆಟ್ ಮಾಡ್ಕೊಂಡು ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡೋಂಥ ಅವಶ್ಯಕತೆ ಏನಿರಲಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟಿಲ್ಲ, ಕಂಪ್ಲೇಂಟ್ ದಾಖಲಿಸಿದ್ದು ಆಗ್ತಾ ಇತ್ತು. ಕಂಪ್ಲೇಂಟ್ ಸೊ ಅವ್ರು ಮೊದಲೇ ಸ್ಕೆಚ್ ಹಾಕ್ತಾರೆ. ಸ್ಕೆಚ್ ಹಾಕ್ಬಿಟ್ಟೇನೆ ನೋಡಿ, ಕರೆಂಟ್ ಅದೇ ಟೈಮ್ ಕರೆಕ್ಟಾಗಿ ತೆಗೆದಿರೋದ್ರೆ ಅಂದ್ರೆ ಒಂದು ವೈರ್ ಗೀರೋ ಎಸೆದ್ಬಿಟ್ಟಿದ್ದೆ ಇದನ್ನ ಮಾಡ್ತಾರೆ. ಎಲ್ಲ ಪ್ರೀ ಪ್ಲಾನ್ಡ್. ಈ ರೀತಿ ಎಲ್ಲ ಪ್ರೀ ಪ್ಲಾನ್ಡ್ ಆಗೇನೆ ಮಾಡೋದು ಅವರು. ನಾನು ಸುಮಾರು ಸಲ ನೋಡ್ಬಿಟ್ಟಿದ್ದೀನಿ. ಬೇಕಾದ್ರೆ ವಿತ್ ಪ್ರೂಫ್ ಕೊಡ್ತೀನಿ ಬೇಕಾದ್ರೆ ಕೆಲವೊಂದೆಲ್ಲ.
ಗಲಾಟೆ ಸಂದರ್ಭದಲ್ಲಿ ಏನೆಲ್ಲ ಆಯ್ತು? ಅದು ಕರೆಂಟ್ ಬೇರೆ ಆಫ್ ಮಾಡಿದ್ರು ಬಾಸ್.
ಸರ್, ಕರೆಂಟ್ ತೆಗೆದಿದ್ದಾರೆ. ಯಾರು ಪೊಲೀಸ್ನವರು ಹೋಗಿರೋದು ಇಬ್ರು ಮೂರು ಜನ. ಆ ಪೊಲೀಸ್ನವ್ರಿಗೆ ನಡೆಯೋದು ನಿಮ್ ಕೆಲಸ ನೋಡ್ಕ, ಆಮೇಲೆ ಬಂದು ಕಂಪ್ಲೇಂಟ್ ಕೊಟ್ಮೇಲೆ ಬಂದು ಬರೋದು ಅಂತ ನಡೆಯೋದು ಹೆಂಗೆ ಹೆಂಗೆ ಅಂತ ಆವಾಜ್ ಹಾಕ್ಬಿಟ್ಟು ಕಳಿಸಿದ್ದಾರೆ. ನಾಗರಾಜು ಮತ್ತೆ ಶಶಿ ಮತ್ತೆ ಇನ್ನೂ ಇಬ್ರು ಹೋಗಿದ್ದಾರೆ ಅಂತ ನನಗೆ ಬಲ್ಲ ಮಾಹಿತಿ. ಅಲ್ಲಿ ಕಂಡಂತ ವ್ಯಕ್ತಿಗಳು ಹೇಳ್ತಾ ಇರೋದು, ಪೊಲೀಸ್ನವ್ರಿಗೂ ಆವಾಜ್ ಹಾಕ್ಬಿಟ್ಟೆ ಕಳಿಸಿದ್ರು, ಅವ್ರು ಮುಚ್ಕೊಂಡು ಹೋದ್ರು ಅಂತ. ಅಂದ್ರೆ ಇನ್ಯಾಕೆ ಈ ಕೆಲಸದಲ್ಲಿ ಇದ್ದಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ತಡೆಯಕ್ ಹೋದವ್ರ ಮೇಲೂ ಏನಾದ್ರು?
ಹಾ, ತಡೆಯಕ್ಕೆ ಹೋದಕ್ಕೂ ಇದು ಮಾಡಿದ್ದಾರೆ, ಎಲ್ಲರ ಮೇಲೂ ಗಲಭೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಒಟ್ಟು ಅವನನ್ನು ತಡೀಬಾರ್ದು ಅನ್ನೋದೇ ಅವ್ರ ಇಂಟೆನ್ಷನ್. ಹಾ, ರಶ್ಮಿ ಅನ್ನಂತ ಹುಡುಗಿ ಮನೆಗೆ ಆ ನಾಗೇಶ್ ಅಂತ ರಶ್ಮಿ ಅನ್ನಂತ ಹುಡುಗಿ ಒಬ್ಳೆ ಇದ್ದಂತ ಸಂದರ್ಭದಲ್ಲಿ ಹೋಗಿ ಕದ ಎಲ್ಲ ಬ- ಬಡದು ಎಲ್ಲ ಮಾಡಿ ಇದು ಮಾಡಿದ್ದಾರೆ. ಸುಮಾರು ಒಂದು ನಾಲ್ಕೈದು ಬೈಕ್ಗಳಲ್ಲಿ ಹೋಗಿದ್ದಾರೆ. ಮೊನ್ನೆ ಸಿ ಸಿ ಇವರು ಮೊಬೈಲ್ ರೆಕಾರ್ಡ್ ಮಾಡಿದ್ದಾರೆ, ಅದನ್ನು ಇದೆ. ಅದು ಆ, ಶುಕ್ರವಾರ ದಿನ ಇವ್ರು ಏನ್ ಗಲಾಟೆ ಮಾಡ್ಲಿಕ್ಕೆ ಅವರ ಗಂಗಮಠ ಬೀದಿಗೆ ಹೋಗಿದ್ರು, ಆ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡ್ ಆಗಿದೆ. ಆ ವಿಡಿಯೋ ರೆಕಾರ್ಡ್ ಕೂಡ ಇದೆ.
ಹಿಂದೂ ಯುವಕನ ಮೇಲಿನ ಹಲ್ಲೆಯಿಂದ ಪಟ್ಟಣದಲ್ಲಿ ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣವಾಗಿದೆ. ಬೆಳ್ಳೂರು ಪಟ್ಟಣದ ಪೊಲೀಸ್ ಠಾಣೆ ಸೇರಿ ಏಮ್ಸ್ ಆಸ್ಪತ್ರೆಗೆ ಬಿಗಿ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿದೆ. ಬೆಳ್ಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಬಂದಂಥ ಸಂದರ್ಭದಲ್ಲಿ ಕೆಲ ಮಹಿಳೆಯರ ವಿಷಯ ನನಗೆ ಗಮನಕ್ಕೆ ತಂದಿದ್ದಾರೆ. ಅದ್ರ ಬಗ್ಗೆ ಕೂಡ ನಾವು ಪರಿಶೀಲನೆ ಮಾಡಿದ್ದೀವಿ. ಆ ಥರ ಏನಾದರೂ ಅವರು ಬಂದು ದೂರನ್ನು ಸ್ವೀಕರಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರು ಸಂಬಂಧಪಟ್ಟವ್ರ ವಿರುದ್ಧ ನಾವು ಶಿಸ್ತು ಕ್ರಮ ಕೂಡ ಜರುಗಿಸ್ತೀವಿ.
ಇವತ್ತೇನಾದ್ರು ಅವ್ರನ್ನ ಅಂದ್ರೆ ಗುರುಪತ್ತೆ ಏನಾದ್ರು
ಅಲ್ಲ, ಫಸ್ಟ್ ಇವರು ಈಗೇನೀಗ ಹಲ್ಲೆಗೊಳಗಾದ ಯುವಕ ಅವನು ಸ್ಟೇಟ್ಮೆಂಟ್ ಕೊಡಬೇಕು. ಸ್ಟೇಟ್ಮೆಂಟಲ್ಲಿ ಅವನು ಯಾರು ಯಾರಿದ್ರು ಅಂತ ಮಾಹಿತಿ ಕೊಟ್ಟ ನಂತರ ನಮಗೂ ತನಿಖೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಹಾಗಾಗಿ ಕುಟುಂಬದವರಿಗೆ ನಾವು ಹೇಳಿದ್ದೀವಿ, ನಾವು ಹೇಳಿದ್ದೀವಿ ಬೇಗ ನೀವು ಯಾರಾದರೂ ಕೊಟ್ಟರೆ ನಾವು ಕಾನೂನು ಕ್ರಮ ಜರುಗಿಸ್ತೀವಿ. ಯಾರು ಯಾರು ಮಾಡಿದರೋ, ಯಾಕೆ ಮಾಡಿದರೋ ಅದು ಕಂಪ್ಲೇಂಟ್ ಕೊಟ್ಟ ನಂತರ ತನಿಖೆಯಿಂದ ಗೊತ್ತಾಗುತ್ತೆ. ಬಟ್ ಕಾನೂನಿನ ರೀತಿಯಲ್ಲಿ ಏನು ನಾವು ಕ್ರಮ ಜರುಗಿಸಬೇಕೋ ಖಂಡಿತವಾಗ್ಲೂ ನಾವು
ಸರ್, ಶುಕ್ರವಾರನೇ ಈ ಘಟನೆ ಆಗಿತ್ತು, ಕಂಪ್ಲೇಂಟ್ ತಗೊಳ್ಳಿಲ್ಲ ಅವತ್ತು ನೈಟ್.
ಮೇಲೆ ಒಂದು ಅಲಿಗೇಷನ್ ಮಾಡ್ತಾ ಇದ್ದಾರೆ.
ಅದೇ ಈಗ ಹೇಳಿದ್ನಲ್ಲ, ಆ ಬಗ್ಗೆ ಈಗ ಜಸ್ಟ್ ನನಗೆ ಮಾಹಿತಿ ಬಂದಿಲ್ಲ. ಆ ಥರ ಏನಾದ್ರು ಆಗಿದ್ರೆ ಸಂಬಂಧಪಟ್ಟವ್ರ ಮೇಲೆ ಕ್ರಮ ಕೂಡ ನಾವು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.